ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಎಂದಿನಂತೆ ಇವತ್ತಿನ ಶುಭೋದಯ ವಿಶೇಷವಾಗಿದೆ. ಮತ್ತು ಇವತ್ತು ಅಂದರೆ ದಿನಾಂಕ 9/5/2024 ಗುರುವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ಪ್ರಪಂಚದಲ್ಲಿ ತುಂಬ ಜನರ ಪ್ರಶ್ನೆ ಏನೆಂದರೆ, ನೇರವಾಗಿ ಮಾತನಾಡುವವರ ಜೊತೆ ಸ್ನೇಹ ಸಂಬಂಧವನ್ನು ಮಾಡಬೇಕಾ, ಇಲ್ಲವೇ ನಮ್ಮ ಮನಸ್ಸಿಗೆ ಇಷ್ಟವಾಗುವಂತೆ ಮಾತನಾಡುವವರ ಜೊತೆ ಸ್ನೇಹ ಸಂಬಂಧವನ್ನು ಮಾಡಬೇಕಾ ಅನ್ನುವುದು. ಇಂತಹ ಗೊಂದಲದಿಂದ ಹೊರಗೆ ಬರುವುದು ನನ್ನ ಒಂದು ಚಿಕ್ಕ ಸಲಹೆ. ಅದೇನಪ್ಪ ಅಂದರೆ, ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೋಚಿಸಬೇಕಾದ ವಿಷಯ ಏನೆಂದರೆ, ನಿಮಗೆ ವ್ಯಕ್ತಿ ಮುಖ್ಯನಾ ಇಲ್ಲ ಮಾತು ಮುಖ್ಯನಾ ಅಂತ. ಏಕೆಂದರೆ ವ್ಯಕ್ತಿ ಮುಖ್ಯವಾಗಿದ್ದರೆ ಮಾತನ್ನು ಗಣನೆಗೆ ತೆಗೆದುಕೊಳ್ಳಬಾರದು, ಮಾತು ಮುಖ್ಯವಾಗಿದ್ದರೆ ವ್ಯಕ್ತಿಯನ್ನು ಗಣನೆಗೆ ತೆಗೆದುಕೊಳ್ಳಬಾರದು. ಉದಾಹರಣೆಗೆ ಏನಪ್ಪ ಅಂದರೆ, ಮಾತನ್ನು ನೀವು ಸೀರಿಯಸ್ ಆಗಿ ತಗೊಂಡ್ರೆ ಆ ವ್ಯಕ್ತಿನ ಮರೀರಿ, ಇಲ್ಲ ಆ ವ್ಯಕ್ತಿ ಒಳ್ಳೆಯವನು ಅವನು ಬೇಕು ಅಂದರೆ ಅವನು ಹೇಳಿದ್ದ ಮಾತನ್ನು ಮರೆತವನ್ನ ಕ್ಷಮಿಸಿ. ಇಷ್ಟೇ ಇದರ ಅರ್ಥ. ಧನ್ಯವಾದಗಳು. ನಿಮ್ಮ ಸಲಹೆ ಮತ್ತು ಕಮೆಂಟ್ಸನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.